Kalaburagi ನಗರದಲ್ಲಿ ತಂಗಿದ್ದ ಒಂಬತ್ತು ಪಾಕಿಸ್ತಾನಿ ಪ್ರಜೆಗಳಲ್ಲಿ ಒಬ್ಬರು ಕಾನೂನು ಅನುಮತಿ ಪಡೆದು ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ ಎಂದು Kalaburgi ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಟಿ ತಿಳಿಸಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉಳಿದ ಎಂಟು ಜನರಲ್ಲಿ ಇಬ್ಬರು ದೀರ್ಘಾವಧಿಯ ವೀಸಾ ಹೊಂದಿದ್ರು ಮತ್ತು ಉಳಿದ ಆರು ಜನ ಇಲ್ಲಿ ಸಂದರ್ಶಕರ ವೀಸಾದಲ್ಲಿ ಇದ್ದರು ಮತ್ತು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಹೆಚ್ಚು ವಾಸಿಸುತ್ತಿದ್ದು, ಪ್ರಸ್ತುತವಾಗಿ ಬಂದ ಮಾರ್ಗಸೂಚಿ ಪ್ರಕಾರ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ವಾಸವಿರುವವರ ವಿಸಿಟರಿ ವೀಸಾ ಇವಾಗ ದೀರ್ಘಾವಧಿ ವೀಸಾ ಆಗಿ ರಿಯಾಯಿತಿ ನೀಡಲಾಗಿದೆ. ಆದ ಕಾರಣ ಅವರು ವಾಪಸ್ ಹೋಗುವ ಅವಶ್ಯಕತೆ ಇರುವುದಿಲ್ಲ ಎಂದು ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಟಿ ಮಾಹಿತಿ ನೀಡಿದರು.
ಒಂಬತ್ತು ಜನ ಪಾಕಿಸ್ತಾನ ಪ್ರಜೆಗಳು ಇದ್ದಾರೆ ಅಂತ ತಮಗೆ ಹೇಳಿದ್ದೆ. ಅದರಲ್ಲಿ ಎರಡು ಜನ ಲಾಂಗ್ ಟರ್ಮ್ ವೀಸಾದಲ್ಲಿದ್ದರು ಮತ್ತು ಏಳು ಜನ ವಿಸಿಟರ್ ವೀಸಾದಲ್ಲಿದ್ದರು. ಹಾಗಾಗಿ ಆ ಎರಡು ಜನರಿಗೆ ಎಕ್ಸೆಂಪ್ಷನ್ ಇತ್ತು ಅಂತ ಹೇಳಿತ್ತು. ಮತ್ತು ಏನು ವಿಸಿಟರ್ಸ್ ವೀಸಾದಲ್ಲಿದ್ದರು ಏಳು ಜನ, ಅದರಲ್ಲಿ ಈಗಾಗಲೇ ಒಬ್ಬರು ವಿದೇಶಿ ಪ್ರಜೆ ಅಮೇರಿಕಾಕ್ಕೆ ಕಾನೂನು ಪ್ರಕಾರ ಪರ ಅನುಮತಿಯನ್ನು ತೆಗೆದುಕೊಂಡು ಹೋಗಿದ್ದರು. ಉಳಿದ ಆರು ಜನರಲ್ಲಿ ಅವರು ಕೂಡ ಹದಿನೈದರಿಂದ ಇಪ್ಪತ್ತು ವರ್ಷ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತು ಬಂದ ರೀಸೆಂಟ್ ಗೈಡ್ಲೈನ್ಸ್ ಏನೇನಿದೆ ಅವರಿಗೆ ಎಫ್ ಆರ್ ಆರ್ಲಿಂದ ಬಂದ ಕ್ಲಾರಿಫಿಕೇಷನ್ ಪ್ರಕಾರ ಯಾರು ಲಾಂಗ್ ಟರ್ಮ್ ಆಗಿ ಈ ವಿಸಿಟರ್ ವೀಸಾದಲ್ಲಿದ್ದು ಅದು ಎಲ್ ಟಿ ವಿ ಎಕ್ಸ್ಟೆನ್ಷನ್ ಅಂತ, ಲಾಂಗ್ ಟರ್ಮ್ ವೀಸಾ ಎಕ್ಸ್ಟೆನ್ಷನ್ ಅಂತ ಕನ್ವರ್ಟ್ ಆಗಿದೆ, ಅವರಿಗೂ ಕೂಡ ರಿಯಾಯಿತಿಯನ್ನು ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿಂದ ಯಾರೂ ಹೊರಡುವಂಥ ಅವಶ್ಯಕತೆ ಇಲ್ಲ ಅಂತ ಗೈಡ್ಲೈನ್ಸ್ ಬಂದಿದೆ. ಹಾಗಾಗಿ ಅವರಿಗೆ ನಾವು ತಿಳಿಸಿದ್ದೀವಿ. ಯಾರು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೇನೆ. ಯಾರು ಹೋಗೋ ಅವಶ್ಯಕತೆ ಇಲ್ಲ. ಒಬ್ಬರು ಅನುಮತಿಯನ್ನು ತೆಗೆದುಕೊಂಡು ಅಮೆರಿಕ ದೇಶಕ್ಕೆ ಹೋಗಿದ್ದಾರೆ. ಸಿ ಅದು ಅವರು ಇಂಡಿವಿಜುವಲ್ ಐಡೆಂಟಿಟಿ ಎಕ್ಸ್ಪೋಜರ್ ಆಗುತ್ತೆ. ದಯವಿಟ್ಟು ಈ ಮಾಧ್ಯಮದವರು ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಏನು ವಿದೇಶಿ ಪ್ರಜೆಗಳಿದ್ದಾರೆ ಅಥವಾ ಅವರ ವಾಸ ಮಾಡುವ ಮನೆಗಳಿದ್ದಾವೆ, ಅದ್ರ ಬಗ್ಗೆ ಯಾರೂ ತಾವು ಡೀಟೇಲ್ಸನ್ನು ಶೇರ್ ಮಾಡುವಂಥದ್ದು ಅಥವಾ ಅದನ್ನು ತೋರಿಸುವುದು ಮಾಡಬಾರ್ದಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲಾ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.